ನಮಸ್ಕಾರ, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸೊ ಇವಾಗ ವಿಚಾರ ಏನು ಅಂತ ಹೇಳಿದ್ರೆ, ನಿಮ್ಗೆಲ್ಲ ತಿಳಿದಿರೋ ಹಾಗೆ gruhalakshmi ಹಣ ಯಾವತ್ತು ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಸೊ ಅಂತವ್ರಿಗೆ ಈ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ, gruhalakshmiಯ ಹನ್ನೊಂದು, ಹನ್ನೆರಡು, ಹದಿಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳುವ ಪ್ರಶ್ನೆಗೆ, ಹನ್ನೊಂದನೇ ಕಂತಿನ ಹಣ ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಕ್ಲಿಯರ್ ಆಗಿರುವಂಥದ್ದು. ಬಾಕಿ ಇರೋದು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಅಲ್ವಾ? ಇದು ಯಾವಾಗ ಬರುತ್ತೆ? ಇವಾಗ ಬೇಸಿಕಲಿ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, gruhalakshmi ಯೋಜನೆ ಒಂದು ವರ್ಷ ಆಗಿರೋ ಕಾರಣದಿಂದ ನಿಮ್ಮೆಲ್ಲರಿಗೂ ನಾನು ಪ್ರೀವಿಯಸ್ ಟು ವಿಡಿಯೋಸ್ ಅಲ್ಲೂ ತಿಳಿಸಿದ್ದೀನಿ, ಮತ್ತೆ ಮತ್ತೆ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಬರೋಬ್ಬರಿ ಇಪ್ಪತ್ತೈದು ಸಾವಿರ ರೂಪಾಯಿ ತನಕನೂ ಬಹುಮಾನನ ಕೊಡ್ತಾ ಇದ್ದಾರೆ ರೀಲ್ಸ್ ಮಾಡಿದವರಿಗೆ. ರೀಲ್ಸ್ ಮಾಡಿ ಹೈಯೆಸ್ಟ್ ವ್ಯೂಸ್ ಬರಬೇಕು. ವ್ಯೂಸ್ ಬಂದ್ರೆ ನಿಮ್ಗೆಲ್ಲರಿಗೂ gruhalakshmi ಫಲಾನುಭವಿಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಗೆ ಹಣ ಸಮೇತ ಗಿಫ್ಟ್ ಆಗಿ ಕೊಡ್ತಾ ಇರುವಂತದ್ದು. ಸೊ ಇವಾಗ ನೀವು ರೀಲ್ಸ್ನ ಮಾಡಿ ಹಣನ ಗೆಲ್ಲಿ ಒಂದು ವರ್ಷದಲ್ಲಿ ನಿಮಗೆ gruhalakshmi ಹಣ ಬಂದಿರೋದ್ರಲ್ಲಿ ಹೆಂಗೆ ಅಡ್ವಾಂಟೇಜ್ ಆಗಿದೆ, ನಿಮ್ಗೆ ಎಷ್ಟು ಸಂತಸ ಪಟ್ಟಿದ್ದೀರಾ ಅಂತ ಹೇಳಿ ಒಂದು ರೀಲ್ಸ್ನ ಮಾಡಿ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಪೋಸ್ಟ್ ಮಾಡಿ. ಹಾಗೇನೆ ನಮ್ಮ ಕರ್ನಾಟಕ ಸರ್ಕಾರದವ್ರನ್ನ ಟ್ಯಾಗ್ ಮಾಡೋದನ್ನ ಮರಿಬೇಡಿ. ಸೊ ಹೈಯೆಸ್ಟ್ ವ್ಯೂಸ್ ಬಂದ್ರೆ ನಿಮ್ಗೂ ಇಪ್ಪತ್ತೈದು ಸಾವಿರ ಬಹುಮಾನ ಸಿಗುತ್ತೆ. ಸೊ ಹಾಗೇನೆ ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ಇವಾಗ ವಿಚಾರ ಮಾತಾಡೋಣ. ಹನ್ನೆರಡನೇ ಕಂತಿನ ಹಣ ಈಗಾಗ್ಲೇ ಜಮಾ ಆಗ್ಲಿಕ್ಕೆ ಶುರುವಾಗಿದೆ ಡಿ ಬಿ ಟಿ ಮುಖಾಂತರ. ಸೊ ಇವಾಗ ನಿಮ್ಗೆ ಹಂತ ಹಂತವಾಗಿ ಪರ್ಟಿಕ್ಯುಲರ್ ಆಗಿ ಈ ಜಿಲ್ಲೆಗೆ ನಾವು ಮೊದಲು ಹಾಕ್ತೀವಿ ಅಥವಾ ಆ ಜಿಲ್ಲೆಗೆ ಮೊದಲು ಹಾಕ್ತೀವಿ ಅಂತ ಹೇಳಿ ಹೇಳ್ತಿಲ್ಲ, ಆದ್ರೆ ಹಂತ ಹಂತವಾಗಿ ನಿಮ್ಮ ಖಾತೆಗೆ ಬರುತ್ತೆ. ಇನ್ನ ಹಬ್ಬ ಎರಡು ಮೂರು ದಿನ ಇರೋದ್ರಿಂದ ನಿಮ್ಮ ಖಾತೆಗೆ ಆದಷ್ಟು ಬೇಗ ಹಬ್ಬದ ಒಳಗೇನೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾ ಅಷ್ಟೊಂದು ಹಣನ ಒಟ್ಟಿಗೆ ಅಂತೂ ಹಾಕ್ಲಿಲ್ಲ ಅವರು, ಯಾಕಂದ್ರೆ ಇವಾಗ ಟೆಕ್ನಿಕಲ್ ಇಶ್ಯೂ ಅಂತ ಮತ್ತೆ ರೀಸನ್ಸ್ನ ಕೊಡ್ತಾರೆ, ಮತ್ತೆ ಹತ್ತು ಹಲವಾರು ರೀಸನ್ಸ್ನ ಹೇಳ್ತಾರೆ. ಬಟ್ ಸ್ಟಿಲ್ ನಿಮಗೆ ಈ ವಾರದ ಒಳಗೆ ನಿಮ್ಗೆ gruhalakshmiಯ ಹನ್ನೊಂದು ಮತ್ತೆ ಹನ್ನೆರಡು ಮತ್ತೆ ಹದಿಮೂರು ಬರುತ್ತೆ. ಒಟ್ಟಿಗೆ ಬರುತ್ತಾ ಅಂತ ಕೇಳ್ತಾ ಇರೋ ಪ್ರಶ್ನೆಗೆ ಹೌದು, ಈ ಸತಿ ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಒಟ್ಟಿಗೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಹನ್ನೊಂದನೇ ಕಂತು ಇನ್ನು ಯಾರಿಗೆಲ್ಲ ಕ್ರೆಡಿಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಜನರಿಗೆ ಮಾತ್ರ ಬಂದಿಲ್ಲ, ಅಂತವ್ರಿಗೂ ಸಹ ಆದಷ್ಟು ಬೇಗ ನಿಮ್ಮ ಖಾತೆಗೆ ಬರುತ್ತೆ ಅಂತ ಹೇಳಿದ್ರೆ ನಿಮ್ಗೂ ಸಹ ಬಹುಶೇಕಡ ಇವಾಗ ಹನ್ನೆರಡು ಹದಿಮೂರು ಕಂತು ಹಣ ಹಾಕ್ತಾರಲ್ಲ, ಅವಾಗ್ಲೇ ಸಹ ನಿಮ್ಗೂ ಬರ್ಬೋದು ಅಂತ ಕಾಣಿಸ್ತಾ ಇದೆ. ಹಾಗೇನೆ ಹೋದ ತಿಂಗಳದು ನಿಮ್ಗೆ ಇವಾಗ ಆಗಸ್ಟು ಮತ್ತೆ ಸೆಪ್ಟೆಂಬರು ಅಲ್ವಾ, ನಿಮ್ಗೆ ಸೆಪ್ಟೆಂಬರ್ ಹಣ ಅಕ್ಟೋಬರಿಗೆ ಬರುತ್ತೆ. ಜುಲೈ ಆಗಸ್ಟ್ ಹಣ ನಿಮ್ಗೆ ಈ ಮಂತು ಸೆಪ್ಟೆಂಬರ್ ಅಲ್ಲಿ ಬರುವಂಥದ್ದು. ಸೇಮ್ ನೀವು ಸಂಬಳ ಹೇಗೆ ತಗೋತೀರಾ, ಈ ತಿಂಗಳು ದುಡ್ದಿದ್ದು ಮುಂದಿನ ತಿಂಗಳು ತಗೋತೀರಾ, ಅದೇ ರೀತಿ ಸೊ ಹೋದ್ ಎರಡು ತಿಂಗಳದು ಪೆಂಡಿಂಗ್ ಇರೋದು ನಿಮ್ಗೆ ಈ ಸೆಪ್ಟೆಂಬರ್ ಬರುತ್ತೆ. ಸೆಪ್ಟೆಂಬರ್ gruhalakshmi ಹಣ ನಿಮ್ಗೆ ಅಕ್ಟೋಬರಿಗೆ ಬರುತ್ತೆ, ಅದು ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ಆಗುವಂಥದ್ದು. ಸೊ ಇವಾಗ ಒಂದೊಂದೇ ಜಾಗಗಳಿಂದ ಡಿ ಬಿ ಟಿ ಮುಖಾಂತರ ಪುಷ್ ಮಾಡಿದ್ದಾರೆ, ನಿಮ್ಮ ಖಾತೆಗಳಿಗೆ ಅಮೌಂಟು ಬರುತ್ತೆ. ಸೊ ಇವತ್ತೇ ಕನ್ಫರ್ಮ್ ಆಗಿ ಇವತ್ತೇ ಬರುತ್ತೆ ಅಥವಾ ಕನ್ಫರ್ಮ್ ಆಗಿ ನಾಳೆನೇ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಒಂದು ವಾರ ಕಾಲಾವಕಾಶದಲ್ಲಿ ನಿಮ್ಮೆಲ್ಲರ ಖಾತೆಗೂ ಜಮಾ ಆಗುತ್ತೆ ಅಂತ ಹೇಳಿ ಸಚಿವರು ತಿಳಿಸಿರುವಂತದ್ದು. ಈ ವಿಡಿಯೋದಿಂದ gruhalakshmi ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.